ಎಲ್ರಿಗೂ ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಹಾರ್ದಿಕ ಶುಭಾಶಯಗಳು. ಇವತ್ತು ಆಗಸ್ಟ್ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಚಂದ್ರಯಾನ ತ್ರೀ ಯಶಸ್ವಿ ಉಡಾವಣೆಯಾದ ನಿಮಿತ್ತವಾಗಿ ಇವತ್ತು ದೇಶದಾದ್ಯಂತ ಅದರ ಒಂದು ಸಂಭ್ರಮಾಚರಣೆಯನ್ನ ಘನವೆತ್ತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ನರೇಂದ್ರ ಮೋದಿ ಅವರು ಈ ದಿನವನ್ನ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನಾಗಿ ಆಚರಣೆ ಮಾಡ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಇಲಾಖೆಗಳಲ್ಲಿ ಇದೊಂದು ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಮ್ಮ ಶಾಲೆಯಲ್ಲಿ ಬೆಳಗಿನ ಅವಧಿಯಲ್ಲಿ ಮಕ್ಕಳಿಗೆ ಆ ಚಂದ್ರಯಾನ ಉಡಾವಣೆ ಆಗಿರ್ತಕ್ಕಂಥ ಚಿತ್ರಕಲಾ ಸ್ಪರ್ಧೆ. ಈಗ ತಮಗೆಲ್ಲರಿಗೂ ಕೂಡ ರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ಬಾಹ್ಯಾಕಾಶ ಯಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳುವುದರ ಮೂಲಕ, ರಸಪ್ರಶ್ನೆ ಸ್ಪರ್ಧೆಯನ್ನ ಏರ್ಪಡಿಸುವುದರ ಮೂಲಕ ನಮ್ಮೆಲ್ಲಾ ಮಕ್ಕಳಿಗೆ ಒಂದಿಷ್ಟು ಬಾಹ್ಯಾಕಾಶದ ಬಗ್ಗೆ ಜ್ಞಾನ ಬರಲಿ ಅಂತ ಹೇಳಿ ಈ ಒಂದು ಸ್ಪರ್ಧೆಯನ್ನು ಹಮ್ಮಿಕೊಂಡೆವು. ಈ ಸ್ಪರ್ಧೆಯಲ್ಲಿ ಬೆಳಗಿನ ಅವಧಿಯಲ್ಲಿ ಐದು ವಿದ್ಯಾರ್ಥಿಗಳನ್ನ ಒಂದು ಸ್ಪರ್ಧೆ ಮಾಡಿ ಆಯ್ಕೆ ಮಾಡಿದೆವು. ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನಾವೆಲ್ಲರೂ ಕೂಡ ತುಂಬು ಹೃದಯದಿಂದ ಅವರನ್ನ ಅಭಿನಂದಿಸೋಣ. ಟೀಮದ ಹೆಸರನ್ನ ಇಡೋಣ. ಟೀಮದ ಹೆಸರನ್ನ ಇಡೋಣ. Number one Vikram Sarabhai, Vishwanath Kori team Vikram Sarabhai. Next Mehboob Asangi, Satish Dhawan. ಆ ಸಾಧನೆ ಮಾಡಿರ್ತಕ್ಕಂಥ, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಪ್ರಸಿದ್ಧ ವಿಜ್ಞಾನಿಗಳನ್ನ ಸ್ಮರಣೆ ಮಾಡೋಕ್ಕೋಸ್ಕರ ಹೆಸರನ್ನು ಇಡೋಣ. ಸುಬಾನಲ್ ಆಸಂಗಿ ಟೀಮ್ ಅಬ್ದುಲ್ ಕಲಾಂ. ಪ್ರೀತಿ ಸೌದಿದು ಕೆ ಶಿವನ್, ಹೋದ ಬಾರಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಇಸ್ರೋದ ಅಧ್ಯಕ್ಷರು ಕೆ ಶಿವನ್. ಈ ಬಾರಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಎಸ್ ಸೋಮನಾಥನ್. ಎಸ್ ಸೋಮನಾಥನ್. ಸ್ಟಾರ್ಟ್ ಮಾಡ್ರಿ. Okay, number one team Vikram Sarabhai. ವಿಜ್ಞಾನಿಯ ಪ್ರಶ್ನೆ, ಭಾರತ ಹಾರಿಬಿಟ್ಟ ಮೊಟ್ಟ ಮೊದಲ ಕೃತಕ ಉಪಗ್ರಹ ಯಾವುದು?
Aryabhata.
Right answer. ಯಾವ್ದ್ರಿ? ಆರ್ಯಭಟ. ಎರಡು ಆನ್ಸರ್. I O life. ಆರ್ಯಭಟವನ್ನ ಕಕ್ಷೆಗೆ ಹಾರಿಸಿದ್ದು ಯಾವ ದೇಶದಲ್ಲಿ ಹೋಗಿ ಆರ್ಯಭಟ ಉಪಗ್ರಹವನ್ನ ಭಾರತ ಕಕ್ಷೆಗೆ ಹಾರಿಸಿತು?
Russia.
Very good, Soviet Russia. Number three, number three team Abdul Kalam. ಜಗತ್ತಿನಲ್ಲಿ ಕಕ್ಷೆಗೆ ಹಾರಿಸಿದ ಮೊದಲ ಕೃತಕ ಉಪಗ್ರಹ ಯಾವುದು? ರಷ್ಯಾ ದೇಶ ಮೊಟ್ಟ ಮೊದಲಿಗೆ ಉಪಗ್ರಹ ಎಲ್ಲಾ ಜಗತ್ತಿನ ಎಲ್ಲಾ ದೇಶಗಳಲ್ಲಿ ಮೊದಲ ಹಾರಿಸಿದ ಆ ಉಪಗ್ರಹ ಹೆಸರೇನು?
Sputnik one.
Good. Number four, ಎರಡ್ ಸಾವಿರದ ಮೂರರಲ್ಲಿ, ಹೌದು, ಎಲ್ಲಾ ಏಳು ಜನ ಗಗನಯಾತ್ರಿಗಳನ್ನ ಬಾಹ್ಯಾಕಾಶಕ್ಕೆ ಹೋದ ಬಲಿ ತೆಗೆದುಕೊಂಡಿರ್ತಕ್ಕಂಥ ಅಮೆರಿಕಾದ ಗಗನ ನೌಕೆ ಯಾವುದು?
Columbia.
Good. ಯಾವ್ದ್ರಿ?
ಇಂಡಿಯಾ. ಭಾರತ ಎಜುಸ್ಯಾಟ್ ಒಂದು ಶೈಕ್ಷಣಿಕ ಉಪಗ್ರಹವನ್ನ ಕಕ್ಷೆಗೆ ಹಾರಿಸಿತು. ಎಜುಸ್ಯಾಟ್ ಒಂದು ಉಪಗ್ರಹವನ್ನು, ಇದು ಚಂದ್ರಯಾನ ಇನ್ನೊಂದು ಉಪಗ್ರಹವನ್ನು ಬಿಟ್ಟಿತ್ತು ಎಜುಸ್ಯಾಟ್ ಅಂತೇಳಿ. ಆ ಉಪಗ್ರಹವನ್ನು ಯಾವಾಗ ಹಾರಿಸಿತು ಭಾರತ?
ಎರಡ್ ಸಾವಿರದ ಇಪ್ಪತ್ತ್ಮೂರು.
ಸಾರಿ, ರಾಂಗ್ ಆನ್ಸರ್, ತಪ್ಪು.
ಎರಡ್ ಸಾವಿರದ ಹತ್ತೊಂಬತ್ತು.
ತಪ್ಪು.
ಒಂದ್ ಒಂದ್ ಸಾವಿರದ ಒಂಬೈನೂರ ಐವತ್ತೊಂಬತ್ತು.
ತಪ್ಪು.
ಎರಡ್ ಸಾವಿರದ ಇಪ್ಪತ್ತ್ಮೂರು.
ಸಾರಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕು.
ತಪ್ಪು. ಎರಡ್ ಸಾವಿರದ ನಾಲ್ಕು. ಯಾವ್ದ್ರಿ? ಎರಡ್ ಸಾವಿರದ ನಾಲ್ಕು.
ಎರಡ್ ಸಾವಿರದ ನಾಲ್ಕು.
ನಿಮ್ದೇ ತಂಗಿ. ಎಸ್ ಸೋಮನಾಥನ್ ತಂಡ. ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರ ಎಲ್ಲಿ?
ಇಸ್ರೋ.
ಸಾರಿ, ತಪ್ಪು. ಎಲ್ಲಿದೆ ಅದು? ಸತ್ ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರ ಎಲ್ಲಿದೆ?
ತಿರುವನಂತಪುರ.
ತಿರುವನಂತಪುರ. ಕೇರಳದ ರಾಜಧಾನಿ ತಿರುವನಂತಪುರದಲ್ಲಿದೆ. ನೆಕ್ಸ್ಟ್ ನಿಮ್ದೇ ಪ್ರಶ್ನೆ, ಮೂರು ಮಾರ್ಕ್ಸ್. ನೆಕ್ಸ್ಟ್ ನಿಮ್ದೇ. ಚಂದ್ರಯಾನ ತ್ರೀ ಚಂದ್ರನ ಯಾವ ಭಾಗದಲ್ಲಿ ಇಳಿಯಿತು?
ದಕ್ಷಿಣ ಧ್ರುವ.
ಯಾವ್ದ್ರಿ? ದಕ್ಷಿಣ ಧ್ರುವ. ನೆಕ್ಸ್ಟ್ ನಿಮ್ ಪ್ರಶ್ನೆ. ಇಸ್ರೋ ಇದ್ರ ಲಾಂಗ್ ಫಾರ್ಮ್ ಏನು?
ಇಂಡಿಯನ್
ಹಾ.
Indian Space Research Organisation.
Indian Space Research Organisation, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರ.
ಕೇಂದ್ರ.
ಚಂದ್ರಯಾನ ತ್ರೀ ಯಾವಾಗ ಉಡಾವಣೆ ಆಯಿತು? ಉಡಾವಣೆ ಆದ ದಿನಾಂಕ?
ಉಡಾವಣೆ ರೀ ಆಗಸ್ಟ್ ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾ. ತಪ್ಪು. ಉಡಾವಣೆ ಆದದ್ದು?
ಆಗಸ್ಟ್ ಹದಿನೈದು.
ತಪ್ಪು.
ಆಗಸ್ಟ್ ಇಪ್ಪತ್ತ್ಮೂರು.
ತಪ್ಪು.
ಜುಲೈ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು.
Right answer. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ಹದಿನಾಲ್ಕು. ಯಶಸ್ವಿ ಆದದ್ದು ಆಗಸ್ಟ್ ಇಪ್ಪತ್ಮೂರು. ಹ್ಮ್ ಓಕೆ, ಪ್ರಶ್ನೆ ಎಲ್ಲಿಗೆ ಬಂದಿರಿ ಈಗ ನಿಮ್? ಓಕೆ.